ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಸಹ ಚೆನ್ನಾಗಿದ್ದೀವಿ. ಇದು ಶುಕ್ರವಾರ ಸಂಜೆ ಬೆಂಗಳೂರಿನಿಂದ ತಾಳಗುಪ್ಪಗೆ ಹೋಗೋದು. ಯಾವ ರೀತಿ ಹೋದ್ವಿ, ಮನೇಲಿ ಏನೆಲ್ಲ ಸೇಫ್ಟಿ ಮೆಷರ್ಮೆಂಟ್ ತೊಗೊಂಡ್ವಿ, ಸೊ ಯಾವ ರೀತಿ ನಾವು ಬುಕ್ ಮಾಡಿ ಹೋಗಿದ್ದು ಅಂತ ಪ್ರತಿಯೊಂದು ತಿಳಿಸ್ತೀನಿ, ನೋಡ್ಕೊಂಡು ಬನ್ನಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೊಡಿ. ಯಾಕೆ ಅಂದರೆ ನೋಟಿಫಿಕೇಷನ್ ಫಸ್ಟು ನನ್ನ ವೀಡಿಯೋ ಯಾವುದೇ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರೋದು. ಮೊದಲನೇದಾಗಿ ನಾನು ಬೆಂಗಳೂರಿನಿಂದ ತಾಳಗುಪ್ಪಗೆ ಫ್ರೈಡೇ ಬುಕ್ ಆಗಿತ್ತು ಟಿಕೆಟು. ಒನ್ ಮಂತ್ ಬ್ಯಾಕೆ ನಾವು ಬುಕ್ ಮಾಡಿದ್ವಿ, ಹಾಗಾಗಿ ಹೊರಟಿದ್ದೀವಿ. ಫಸ್ಟು ಮನೇಲಿ ನಾವು ಎಲ್ಲನೂ ಹೊರಗಡೆ ಹೋಗೋಕ್ಕೂ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡಿ, ಸೊ ಎಷ್ಟು ದಿನ ಆಗುತ್ತೆ ಬರೋದು ಗೊತ್ತಾಗೋದಿಲ್ಲ ಅಲ್ವಾ, ಹಾಗಾಗಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ನಾನು ಈ ರೀತಿ ರೆಡಿ ಆದೆ. ಸೊ ಸಿಂಪಲ್ಲಾಗಿ ಎಲ್ಲ ಸಿಲಿಂಡರ್ನೆಲ್ಲ ಆಫ್ ಮಾಡಿ ಹೊರಟ್ವಿ. ಹೊರಡೋಕ್ಕೂ ಮುಂಚೆ ಏನೆಲ್ಲ ಲೈಟ್ ಆಫ್ ಆಗಿದೆಯಾ, ಆನ್ ಆಗಿದೆಯಾ ಪ್ರತಿಯೊಂದನ್ನು ಚೆಕ್ ಮಾಡ್ಕೋಬೇಕು. ನಲ್ಲಿಲಿ ನೀರೇನಾದರೂ ಬಿಟ್ಟಿದ್ದೀವಾ ಎಲ್ಲ ಪ್ರತಿಯೊಂದನ್ನು ಚೆಕ್ ಮಾಡಿ ನಾವು ಹೊರಡೋದು ತುಂಬ ಮುಖ್ಯ. ಹೊರಡೋದಕ್ಕೂ ಮುಂಚೆ ನಾವು ಮನೆಯಲ್ಲಿ ದೇವರಿಗೆ ನಮಸ್ಕಾರ ಮಾಡಿ ಒಂದು ಮುಂದಕ್ಕೆ ಪ್ರಯಾಣನ ನಾವು ಬೆಳೆಸೋದು. ನಾನು ನಮ್ಮ ಮನೆಯವರು ಇದನ್ನು ಮೊದಲಿಂದನೂ ರೂಢಿ ಮಾಡ್ಕೊ ಬಂದಿದ್ದೀವಿ. ಎಲ್ಲ ಹೊರಗಡೆ ಹೋದರೂ ಅಷ್ಟೇ, ಸೊ ನಾವು ಹೊರಗಡೆ ಹೋಗೋಕ್ಕೂ ಮುಂಚೆ ದೇವ್ರಿಗೆ ನಮಸ್ಕಾರ ಹಾಕಿ ಹೊರಗಡೆ ಹೋಗ್ತೀವಿ. ನಾನು ಈ ರೀತಿ ಸಿಂಪಲ್ಲಾಗಿ ರೆಡಿ ಆದೆ. ಸೊ ಗಂಟು ಕಟ್ಟಿ ಸೊ ರಿಬ್ಬನ್ ಹಾಕ್ಕೊಂಡು ರೆಡಿ ಆದೆ. ಹಾಗೆ ಮನೇಲಿ ಲೈಟ್ಸ್ ಎಲ್ಲ ಆಫ್ ಮಾಡಿ, ಆಫ್ ಆಗಿದೆಯಾ ಆನ್ ಆಗಿದೆಯಾ ಅಂತ ಪ್ರತಿಯೊಂದನ್ನು ಚೆಕ್ ಮಾಡಿ ಮನೆಯಿಂದ ಹೊರಟ್ವಿ ರೈಲ್ವೆ ಸ್ಟೇಷನ್ಗೆ. ರೈಲ್ವೆ ಸ್ಟೇಷನ್ಗೆ ಹೋಗೋ ಅಷ್ಟರಲ್ಲಿ ಏಯ್ಟ್ ತರ್ಟಿ ಆಗಿತ್ತು. ಒನ್ ಅವರ್ ಬಿಫೋರೇ ನಾವು ಅಲ್ಲಿ ರೀಚ್ ಆದ್ವಿ. ಲೇಟ್ ಆಗುತ್ತೆ ಟ್ರಾಫಿಕಲ್ಲಿ ಸಿಗಾಕೊಂಡ್ರೆ ಅಂದ್ಬಿಟ್ಟು ಬೇಗನೆ ಹೊರಟ್ವಿ. ಆರೂವರೆಗೆಲ್ಲ ಮನೆ ಬಿಟ್ವಿ. ಸೊ ಹೋಗೋಷ್ಟರಲ್ಲಿ ಎಂಟೂವರೆ ಆಗಿತ್ತು. ರೈಲ್ವೆ ಸ್ಟೇಷನ್ಗೆ, ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದು ನೋಡ್ತಾ ಇದ್ದೀರಲ್ಲ. ಸೊ ಅಲ್ಲಿ ಹೋಗಿ ಒನ್ ಅವರು ಟೈಮ್ ಸ್ಪೆಂಡ್ ಮಾಡಿದ್ವಿ ಕಾಫಿ ಕುಡ್ಕೊಂಡು. ನಾವು ಇದನ್ನು ಒಂದು ತಿಂಗಳು ಮುಂಚಿತವಾಗೇ ಪ್ಲ್ಯಾನ್ ಮಾಡಿದ್ದು. ಸೊ ಒಂದು ತಿಂಗಳು ಮುಂಚಿತವಾಗೇ ರೈಲ್ವೆ ಟಿಕೆಟ್ನ ಬುಕ್ ಮಾಡಿದ್ವಿ, ಮೈಸೂರು ತಾಳಗುಪ್ಪ ಎಕ್ಸ್ಪ್ರೆಸ್ಸು. ಸೊ ಅದರಲ್ಲಿ ಸೆಕೆಂಡ್ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಿದ್ರು. ಸೊ ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಾ ಫಸ್ಟು ಸೆಕೆಂಡ್ಗೆ ಯಾವ ರೀತಿ ನಡ್ಕೊಂಡು ಹೋಗೋದು, ಯಾವ ರೀತಿ ಮಾಡಿದ್ದಾರೆ ಅಂತ. ಈ ರೀತಿ ಮಾಡಿದ್ರೂ ಸಹ ನಮ್ಮ ಜನ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇರ್ತಾರೆ. ಅಲ್ಲಿ ಹಾಗೆ ನಾವು ರೈಲ್ವೆ ಸ್ಟೇಷನಲ್ಲಿ ಒಂದು ಕಾಫಿ ಕುಡಿದು ರೈಲ್ ರೈಲ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಮೈಸೂರು ಟು ಬ್ಯಾಂಗ್ಳೂರು ರೈಲುಗಳು ಓಡಾಡ್ತಿತ್ತು. ಆದರೆ ತಾಳಗುಪ್ಪ ರೈಲು ಬಂದಿದ್ದು ಟ್ವೆಂಟಿ ಮಿನಿಟ್ಸ್ ಡಿಲೇ ಆಯಿತು. ನಾವು ನೈನ್ ತರ್ಟಿಗೆ ಬರುತ್ತೆ ಅಂದ್ಕೊಂಡ್ರೆ nine forty five ನ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಆಗಿತ್ತು ಅಷ್ಟರಲ್ಲಿ. ಸೊ ಬಂತು.
ಸೊ ಫೈನಲಿ ನಮ್ಮ ಟ್ರೈನ್ ಬಂತು, ಹತ್ಕೊಳ್ತಾ ಇದ್ದೀವಿ. ಯಾವ ರೀತಿ ಇತ್ತು ಅಂತ ತೋರಿಸ್ತೀನಿ ನೋಡಿ. ಒಳಗಡೆ ಎ ಸಿ ಕೋಚ್ ಬುಕ್ ಮಾಡಿದ್ರಿಂದ ಮಲ್ಕೊಳ್ಳೋದಕ್ಕೆಲ್ಲ ಫೆಸಿಲಿಟಿ ಚೆನ್ನಾಗಿತ್ತು. ಎ ಸಿ ಕೋಚಲ್ಲಿ ಅವರೇ ಪಿಲ್ಲೋ ಮತ್ತು ಬೆಡ್ಶೀಟು ಎಲ್ಲ ಕೊಟ್ಟಿರ್ತಾರೆ. ಸೊ ನಾವು ಹಾಕ್ಕೊಂಡು ಮಲ್ಗೋದಷ್ಟೇ. ಎಷ್ಟು ಚೆನ್ನಾಗಿ, ಎಷ್ಟು ನೀಟಾಗಿ, ಕ್ವೈಟಾಗಿ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದರು ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನಾವು ಹೊರಟ್ವಿ. ತಾಳಗುಪ್ಪಗೆ ರೀಚ್ ಆಗೋ ಅಷ್ಟರಲ್ಲಿ ಮಾತ್ರ ಸ್ವರ್ಗ ಅಂತಲೇ ಹೇಳ್ಬೋದು. ಒಬ್ಬರು ಮುಖ ಒಬ್ಬರು ಕಾಣ್ತಿರ್ಲಿಲ್ಲ ನೋಡಿ, ಎಷ್ಟು ಸ್ನೋಫಾಲ್ ಆಗ್ತಿದೆ ಅಂದರೆ ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ವೆದರ್ ಅಂತ. ಸೊ ಒಬ್ರಿಗೆ ಮುಖ ಒಬ್ಬರು ಕಾಣ್ತಿರ್ಲಿಲ್ಲ. ಶಿವ ಶಿವಮೊಗ್ಗ ಬಿಟ್ಟು ಮುಂದೆ ತಾಳಗುಪ್ಪ ಹತ್ತತ್ರ ಬರ್ತಾ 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 ಸ್ನೋಫಾಲ್ ಜಾಸ್ತಿನೇ ಆಯಿತು. ತುಂಬ ಚೆನ್ನಾಗಿತ್ತು ಬೆಳಗಿನ ಜಾವದಲ್ಲಿ ಮಾತ್ರ. ನಮಗೆ ತುಂಬ ಖುಷಿ ಆಯಿತು ಈ ಥರ ನೋಡಿ. ಅಪರೂಪ ನಾವು ಈ ಥರ ಎಲ್ಲ ನೋಡೋದು, ಹಾಗಾಗಿ ನಮಗೆ ತುಂಬಾ ಖುಷಿ ಆಯಿತು. ನೀವು ಹಾಗೆ ನೋಡಿ ನೋಡಿ ಸ್ನೋಫಾಲೆಲ್ಲ ಒಳ್ಳೆ ಹೊಗೆ ಹೋದಂಗೆ ಹೋಗ್ತಿತ್ತು, ತುಂಬಾ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡಿಕೊಂಡೇ ಹೋದ್ವಿ ಅನ್ಬೋದು. ನಮಗೆ ತುಂಬ ಖುಷಿಯಾಯಿತು, ನಿಮಗೂ ಖುಷಿಯಾಗಿದೆ ಅಂದ್ಕೊತೀನಿ. ಈ ಸ್ವರ್ಗನ ಅನುಭವಿಸ್ಕೊಂಡು ಸಹ ಮುಂದಕ್ಕೆ ಜರ್ನಿ ಕಂಟಿನ್ಯೂ ಆಯಿತು. ತಾಳಗುಪ್ಪ ಸ್ಟೇಷನ್ ಬರೋ ಅಷ್ಟರಲ್ಲಿ ನಮ್ಮ ಪ್ಲ್ಯಾನು ಆವತ್ತಿನ ದಿನ ಅಂದರೆ ಶನಿವಾರ ನಾವು ರೀಚ್ ಆಗಿದ್ದು ತಾಳಗುಪ್ಪಗೆ. ಸೊ ಎಲ್ಲಿ ರೂಮ್ ಬುಕ್ ಮಾಡಿದ್ವಿ, ಎಲ್ಲೆಲ್ಲ ಹೋದ್ವಿ, ಹೇಗಾಯಿತು ನಮಗೆ ದೇವ್ರ ದರ್ಶನ ಅನ್ನೋದು ಕಂಟಿನ್ಯೂ ಆಗಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಈ ಸ್ವರ್ಗನ ನೀವು ಅನುಭವಿಸಿ, ಎಲ್ಲರೂ ಒಮ್ಮೆ ಆದರೂ ಬನ್ನಿ ನೋಡಿ, ಚೆನ್ನಾಗಿರುತ್ತೆ. ಈ ಥರ ನಾವು ಅನುಭವಿಸೋದು ನಮಗೆ ಏನೋ ಒಂಥರ ಖುಷಿ ಅಂತಲೇ ಅನ್ಬೋದು. ನೋಡಿದ್ರಲ್ಲ ಯಾವ ರೀತಿ ನೇಚರ್ ಇದೆ ಅಂತ, ನಿಮಗೂ ಖುಷಿಯಾಗಿದೆ ಅಂದ್ಕೊತೀನಿ. ನೆಕ್ಸ್ಟು ನಾನು ಸ್ಯಾಟರ್ಡೆ ಎಲ್ಲೆಲ್ಲಿ ಹೋಗಿದ್ವಿ, ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಪ್ರತಿಯೊಂದು ಕಂಪ್ಲೀಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching the video. Thank you so much friends.